ತಮ್ಮ ತರಬೇಪ ತರಬ, ಇದ ನಮ್ಮ ಮನಿಗ್ ಹೋಗು ಹಾದಿ ಹಂಗ ಮುಂದ ಹೋಯ ಹೋಯಾತಿದೆ ಯಪ್ಪ ದೌಳವನ. ಎಷ್ಟಪ್ಪ ರೊಕ್ಕ? ಹತ್ತು ರೂಪಾಯಿ ಇಲ್ಲ ಕರಾಸ್ತಿಂದ್ರ ಹತ್ತು ರೂಪಾಯಿ. ಏನೋ ಯಪ್ಪ ತಮ್ಮ, ಐದು ರೂಪಾಯಿ ಕೊಡ್ತೀನ್ಲಿ. ತವ್ರ ಮನಿಗ್ ಹೋಗಿನಿ ಹೇಳಪ್ಪ, ಈಗ ಬನ್ನಿ. ಹತ್ತು ರೂಪಾಯಿ ಚಿಲ್ಲರ್ ಇತ್ತಂದ್ರ ಕೊಡ್ತೇನೆ ತಮ್ಮ, ಚಿಲ್ಲರ್ ಇರ್ಲಿಕ್ಕ ನಾಳೆ ವಾರ ಕೊಡ್ತೇನ ತಮ್ಮ. ಚಿಲ್ಲರ್ನ ಇಲ್ಲ, ನೂರೂರ್ದಾವ, ಇನ್ನೇನ್ ಕೊಡ್ತೀನಾಳ. ಅವ್ವ ಹುಡುಗ ಏನು ಬೆರಕೈತಿ ನೋಡದು, ಹಂಗ ಮುಂದೆ ಒಯ್ಯಾಕತ್ತಾನ ರಿಕ್ಷೆ. ನಮ್ಮ ಹಾದಿ ಇಲ್ಲೇ ಐತಿ, ಹೊಂಟಾನ ದೋಳಾವ ಏನು ತರಬ್ಲಿಕ್ಕ ಹಂಗ ಎಲ್ಲಿ ಒಯ್ತಿದ್ದೆ ಆಂಬಲ್ ಪರಾನಿ. ಅವ್ವ ಏನು ವಾಜ್ ಐತಿ ಅವ್ವ ಕೈ ಚೀಲ. ಅವ್ವ ಲಗುಟ ಬಂದನ್ ಕರೆ ಇಟ್ಟೋತ್ ಆತ್ ನೋಡು. ಊರಿಗೆ ಬಂದು ಹತ್ತು ಬೇಕಾದ್ರ ಎರಡು ಮೂರು ತಾಸು ಬೇಕು. ಏನು ಯಾರು ನನ್ನ ಗಂಡ ಇದ್ದಂದ್ರ ಇದ್ರಿಗೆ ಬರ್ತಿದ್ದ, ಎಲ್ಲಿ ಹೋಗೈತೆ ಆಂಬ.
ಏವ ಯಾಕ ಹಿಂಗ?
ಉಪ್ಪ ನಾ ಊರಿಗೆ ಹೋಗಿನಲ್ಲಪ್ಪ,
ಹಾ, ಯಾವ್ರಿಗೆ ಇದೀವಾ?
ಎಣ್ಣ ತವ್ರ ಮನೆಗೆ ಹೋಗಿನಪ್ಪ.
ಹಾ, ವಜನ ಆಗೈತೆ ತಾರವ.
ಬ್ಯಾಡ ಬಿಡಯಪ್ಪ ಎಣ್ಣ, ಬೇಡ ಯಪ್ಪ, ಬ್ಯಾಡ ಅಣ್ಣ ಬೇಡ.
ತಾರವ ವಜನ ಆಗೈತಿ. ಬ- ತಾರವ.
ನಾ ಹೋಕ್ ನಾಳೆ ವಾಜ್ಯ ಆಗ್ಲಿ ಬ್ಯಾಡಪ್ಪ ಅಣ್ಣ, ಬೇಡಪ್ಪ ಅಣ್ಣ ಬೇಡ.
ಇಲ್ಲ, ತಾ ಹೊತ್ಕೊಂಡ್ ಹೋಗ್ಕನ್ ತಾ. ತಾ.
ನಾ ಹೋಕ ನನ್ ತೀರಾ ವಾಜ್ಯ ಆಗ್ಲಿ ಏನಾಗ್ಲಿ ಯಪ್ಪ. ಊರಿಗೆ ಹೋಗಿ ಬರ್ಬೇಕಾದ್ರ ಒಂದು ದಿನಾನ ಮುರಿತೈತಿ. ಚೀಲ ಒಂದು ವಾಜ್ಯ ಆಗೈತಿ, ಮನ್ಯಾಗ ಒಂದು ಎಲ್ಲಿ ಅದು ದಿಕ್ಕಿಲ್ದಂಗ ಆಗೈತಿ ನೋಡಿ ನನಗನಕ. ವಾ ರಗಡ್ ಆಗಿ ಹೋತೇವ್ವ. ಇವ ಮೊದಲು ರೊಕ್ಕದ ನೋಡ್ತಾನ ನಾವು ಯಾವ ಯವ್ವ ಅನ್ನು ತಾ ತಂಗಿ ಚೀಲ ತಾ ತಂಗಿ ಚೀಲ ಅಂತ ಬೆನ್ನು ಹತ್ತಿದ್ ಯವ್ವ, ನಾ ಚೀಲ ಕೊಡ್ಲಿಲ್ಲ. ಹಾಂ ಬಸ್ನಾಗ ಹಂಗ ಬನ್ನಿ ಗದ್ದಲದಾಗ. ಹಾಂ ಅದಾವ ರೊಕ್ಕ, ರೊಕ್ಕದಾವು ಸ್ವಚ್ಛ ಮಾಡಿ ಮನ್ಯಾಗ ಇಡ್ತಾನ. ನನ್ನ ಗಂಡನ ಮುಂದೆ ಹೇಳಲೋ ಬ್ಯಾಡ ಓದ್ತಾನ. ರೊಕ್ಕ ಇದ್ದದ್ದು ಹೇಳಿನಂದ್ರ ನಾ ಇರ್ದಾಗ ಇಲ್ದಾಗ ಇಸ್ಕೋತಾನ, ಮತ್ತು ಬೇಡ ಸುಮ್ಮನೆ ಇಡ್ತನು. ಅವ್ನ್ಗೆ ಹೇಳಂಗ ಇಲ್ಲ, ನನ್ನ ತವ್ರ ಮನೆಯವ್ರು ಕೊಟ್ಟಾರತ್ತ ಹೇಳಂಗ ಇಲ್ಲ. ಸಂತಿ ಮಾಡಿ ಕೊಟ್ರು, ರೊಕ್ಕ ಕೊಟ್ರು. ಮೊದಲು ಹೋದಾಗು ಬಂಗಾರ ಜೋಡಣ ಮಾಡಿಸ್ಕೊಟ್ರು, ಈಗ ರೊಕ್ಕ ಕೊಟ್ಟು ಕಳಿಸ್ರು. ಯವ್ವ ನನ್ನ ತವ್ರ ಮನೆಯವ್ರು ಭಾಳ ಚಲೋದಾರ, ನನಗೆ ನನ್ನ ಗಂಡಗ ಎಲ್ಲ ಕೊಟ್ಟು ನಡೆಸ್ತಾರ. ಯವ್ವ ಎಲ್ಲಿ ಹೋಗೈತೆ ಆಂಬಲ್ಲ.
ಒಟ್ಟ ಕಣ್ಣಾರ ಕಾಣ್ತಾ ಇಲ್ಲ ಯಾಂಬಾಲ. ಆ ಹೊರಗ ಒಳಗ ನೋಡುದಿಲ್ಲನ? ಮನ್ಯಾಗ ಅದಾನೋ ಎಲ್ಲಿ ತಿರ್ಗಾಡ್ಕೋತ ಹೋಗ್ಯಾನ ಯಾಂಬಾಲ. ಒಟ್ಟು ನೋಡಂಗ ಇಲ್ಲಿ ಬಾಗ್ಲಾನು ಹಂಗ ಬಿಟ್ಟು ಹೋಗ್ಯಾನ. ಅಲ್ಲಿದ್ರ ಚೀಲ ಕಂಡ್ಪಟ್ಟಿ ವಜ್ಜಾತ ಹಂಗ ಒದ್ದಾಡ್ಕೋತ ಬಂದ್ ನೋಡು.
ಆ ಕಡಿದೇನು ಕುದುರಿನ ಹತ್ಯೆ ಬಂದದಿಲ್ಲ, ನಿನ್ನೆ ಬಾತ್ ಹೇಳಿನಿಲ್ಲ ನಿನಗ? ಆ ಇಟ್ಟೋತ್ಯಾಕ ಬರೋದ?
ಹ್ಮ್ ಹೇಳ್ತೀರಿ, ನಿಮ್ಗೇನ್ ಬಿಸಿ ಐತಿ? ನಿನ್ನೆ ಬಾತೀರ್ ಮೊನ್ನೆ ಬಾತೀರ್ ಬರಾರ್ ಬೇಕಲ್ಲ. ಆ ನಾ ಏನ್ ಹಂಗ ಬಂದನೇನ? ಕಾಂಡ್ಪಟ್ಟಿ ಸಂತಿ ಮಾಡಿ ಕೊಟ್ಟಾರ, ಜೋಳ ಬೀಸಿ ಕೊಟ್ಟಾರ ನಮ್ಮವ್ವ ನಮ್ಮಪ್ಪ. ಅದಕ್ಕ ನಿನ್ನೊಂದ್ ದಿವ್ಸ ನಿಂತಾನಿ ಏನಾತ್ರಿ ಈಗ? ಇದ್ರಗಾರ ಬರಂಗಿಲ್ಲ ನಂದಿಟ್ಟ.
ಅದನ್ನೆಲ್ಲ ತಗೊಂಬಾತಿ ಯಾ ಸುಳಿ ಮಗ ಹೇಳಿದ್ ನಿನಗ? ಆ ಹೊಕ್ಕಿ ಮೂರ್ ದಿವ್ಸಕ್ಕೊಮ್ಮೆ ನಮ್ಮಪ್ಪ ಅದನ್ ಕೊಟ್ಟ, ನಮ್ಮವ್ವ ಇದನ್ ಕೊಟ್ಟಾಳ, ಅದ್ಯಾರಿಗ್ ಬೇಕಾಗೈತಿ? ಆ ಇದಲ್ಲನೆ ಚೀಲ ತಗೋ, ಇದ್ಯಾರಿಗ್ ಬೇಕಾಗೈತಿ?
ಅಯ್ಯಯ್ಯ, ಅದನ್ಯಾಕ ತೆಗೆದು ಗೆತ್ತಾರೆ? ನಿಮ್ ತೆಲಿಗಿಲಿ ಕೆಟ್ಟೈತೇನ? ಆ ನಮ್ಮವ್ವ ಅಪ್ಪನ ರೊಕ್ಕ ಹಾದಿ ಮೇಲೆ ಬಿದ್ದಿರ್ತಾವನ? ಮಗಳ ಹಳೆ ಚಂದ ಇರ್ಲಿ ಅಂತ ಹೇಳಿ ಕಾಂಡಪಟ್ಟಿ ಸಂತೆ ಮಾಡಿ ಕೊಟ್ರಿ, ಹಿಟ್ಟು ಬೀಸಿ ಕೊಟ್ಟಿರಿ, ಅವ್ವ ತೆಗದ್ ಹೊರಗ್ ಉಗ್ಯಾಕತ್ಯಾನ.
ಆ ಅದನ್ನ ಹೇಳ್ಕೊತ್ ನಿಂದ್ರ ಬೇಡ, ಬಾಯ್ ಮಾಡ್ಕೊತ ಒಳಗ್ ಹೋಗಿ ಅಡ್ಗೆ ಮಾಡ್ತೇ ಇಲ್ಲ?
ಮತ್ ತೆಗದ ಉಗ್ಯಾಕತ್ಯಾರ್ಲೆ, ಏನ್ ತಗೊಂಡ್ ಅಡ್ಗೆ ಮಾಡ್ಲಿ?
ನಮ್ಮ ಮನ್ಯಾಗ ರಗಡೈತ್ ಹೋಗ.
ರಗಡ್ ಏನ್ ಇರ್ತೈತಿ? ರಗಡ್ ಇದ್ರ ನಾ ಯಾಕ ತವ್ರ ಮನೆಗ್ ಹೋಗಕ್ ತರ್ತೀನಿ? ಹೇಳ್ತಾನ ರಗಡ್ ಅತ್ಯತ.
ಇಟ್ಟು ದಿವ್ಸ ನಿಮ್ಮ ಅಪ್ಪನ ಮನ್ಯಾಗ ತಿಂದೇನ? ಆ ನಾನು ದುಡಿಯಂಗಿಲ್ಲೋ? ನಡಿಯಂಗಿ ಒಳಗ.
ಮನ್ಯಾಗ ರಗಡ್ ಅತ್ಯತ್ ಹೇಳ್ತೀರಿ, ದುಡಿಯಂಗಿಲ್ಲ ತುಕ್ಕ ಬಿಡಂಗಿಲ್ಲ. ಬಿಳ್ಚೆ ಇರ್ಬಿ ಹಾಕೊಂಡ ಒಪ್ಪರೆ ತಲಿ ಹಿಕ್ಕೊಂಡ ಅಡ್ಡಾಡ್ದ ಹೆಚ್ಚಾಗ್ತೈತ್ ನಿಮ್ಮದ. ನೀವ್ಯಾಗ ದುಡ್ಡು ತಂದ್ ನನಗ್ ಹಾಕ್ತೀರಿ, ಹೋಗ್ತೀರಿ ಚಂತಾನ ಮನ್ಯಾಗ ಹೇಳ್ತಿ.
ಇದನ್ಯಾಕ ಒಯ್ಯಕ್ತದಿ?
ಅವ್ವ ಇದನ್ಯಾಕ ಬಿಡ್ರಿ ಅದು ಆ ಅದ ನಮ್ಮ ಅಪ್ಪಂದ ಏನು ಇಲ್ರಿ ಅದ್ರಾಗ, ಬಿಡ್ರಿ.
ಆ ನಿಮ್ಮ ಅಪ್ಪಂದ ಯಾವ್ದು ಬೇಡ. ಹ್ಮ್ ಬಿಡಂಗಿ, ಇದನ್ನು ಹೊರಗುಗಿ
ಬ್ಯಾಡ್ರಿ, ತಗದ್ರಿ ಬಿಡ್ರಿ, ಸರಿ ರೀ.
ಎಲ್ಲ ಬಿಡತ್ ಹೇಳಾಕತ್ತಿ.
ಬೀಡತ್ ಹೇಳಾಕತ್ತೇನ್ರಿ.
ನೀನು
ಹಾ ಸರಿ, ಒಳಗ್ ಹೋಗಿ ಅಡ್ಗಿ ಮಾಡತ್ ಅಡ್ಗಿ.
ಒಂದ್ ಚೀಲ ಉಗುದ್ರ ಗಪ್ಪ ಆದಳು, ಕ್ಯಾರಿ ಬಗ್ಗೆ ಯಾಕೆ ಕೊಡ್ಲಿಲ್ಲ? ಏನಾರು ಇಟ್ಟಿರ್ಬೇಕಾದ್ರಾಗ ಏನ್ ಮಾಡ್ತಾಳ ನೋಡ್ತಾನ ಗಪ್ಪ.
ವಾದನ ಅವ್ವಾ, ನನ್ನ ಎದಿನ ಸಳ್ಳತ್ತಿ ಅವ್ವ. ಹಾ ನಮ್ಮ ಅಪ್ಪ ನಮ್ಮವ್ವ ಕಾಂಡಪಟ್ಟಿ ರೊಕ್ಕ ಕೊಟ್ಟಾರ ನನಗ. ಹಾ ರೊಕ್ಕ ನೋಡಿದಂದ್ರ ಈ ಕ್ಯಾರಿ ಬ್ಯಾಗ್ ಬಿಡತ್ತಿದ್ದಿದ್ದಿಲ್ಲ, ಅವ್ನು ಕಸ್ಕೊಂತ ಹೊಕ್ಕಿದ್ದೆ ಅವ್ವ. ಹೋಗ್ಯಾನ ಈಗ ಅವ್ ಬರ್ಗುಡ್ದ ರೊಕ್ಕ ಮುಚ್ಚಿಡ್ತಾನ. ಟೇಜ್ರ್ಯಾಗ ಬೇಡ, ಟೇಜ್ರ್ಯಾಗ ಇಟ್ನಿ ಅಂದ್ರೆ ಟೇಜ್ರ್ಯಾಗ ಹುಡುಕ್ಯಾಡಿ ಹೋಯ್ತಾನ ಅವ್. ನಾ ಇಲ್ಲದಾಗ ಇಲ್ಲಿ ಮಳಿಗೆ ಗೂಂಟ್ಕ ಹಾಕ್ತಾನ. ಈ ಕ್ಯಾರಿ ಬ್ಯಾಗ್ ಗೂಣ್ ಹತ್ತತಿ ನೋಡ್ಯಾನು, ಕ್ಯಾರಿ ಬ್ಯಾಗ್ ಒಂದ ಹಾಕ್ತಾನ, ರೊಕ್ಕ ತೆಗೆದು ಬ್ಯಾರೆ ಇಡ್ತಾನ.
ಹುಡ್ಕ್ಯಾಡ್ಲಿ ಅವ್ನು ಬೇಕಾದಂಗೆ. ಹ್ಞೂ ಎಲ್ಲಿ ಇಡಲಿ, ಯಾವಲ್ಲಿ ಇಡಲಿ? ಹಾಂ, ಅದಾವಿಲ್ಲ. ಕಂಡು ಬಿಟ್ಟು ರೊಕ್ಕ ಕೊಟ್ಟಾರ ಯವ್ವ ನಮ್ಮ ಅವ್ವ ನಮ್ಮ ಅಪ್ಪ. ಮೊನ್ನೆ ಅರ್ಶಿನ ಪಟ್ಟಿ ಬರಾಂಟ್ಲೆ ಇಟ್ಟಾರ ಬ್ಯಾಂಕ್ನ್ಯಾಗ, ಇಟ್ಟು ರೊಕ್ಕ ಬೇಕನ್ನಟ್ಲೆ ತಂದು ಕೊಟ್ಟು ನಮ್ಮ ಅವ್ವ ನಮ್ಮ ಅಪ್ಪ. ಹಾಂ, ಇವೇನು ದುಡ್ಯಾವಲ್ಲ, ದುಃಖ ಬಿಡ್ಯಾವಲ್ಲ, ತಿನ್ನವ ತಿರ್ಗಾವ, ಅವಂಗೇನು ಬಿಸಿ ಇಲ್ಲ ಅವಂಗ. ಹಾಂ, ಇಲ್ಲಿ ದೇವ್ರು ಮಾಡ್ದಾಗ ಇಡ್ತಾನೆ ಇಲ್ಲಿ. ಹಾಂ, ಅಲ್ಲೇನು ಹುಡ್ಕ್ಯಾಡಂಗಿಲ್ಲ ಅವ, ಬೇಕಾದಂಗೆ ಹುಡ್ಕ್ಯಾಡ್ಕೊಲ್ಲಿ ಅವ. ಮನೆ ಎಲ್ಲ ಕಿತ್ತಾಕಲಿ ಕರೆ.
ಮುಖ್ಯರೇ ಜಗಳ ತೆಗಿಯಾಕತ್ತಾಳ, ರೊಕ್ಕ ತಗೊಂಡ ಮನೆಗೆ ಬಾತಾಳ. ಇನ್ನು ಈ ಸಲ ಕಬ್ಬಿನ ಪಟ್ಟಿನೂ ಬಂದಿಲ್ಲ. ಏನಾರ ಐತೆ ನೋಡ್ತಂಗಪ್ಪ ನನ್ನ ಹೆಂಡತಿ ಸಾಮಾನ್ಯ ಇವತ್ತು ತುಡುಗು ಮಾಡಿ ಅವಳಿಗೆ ಮಾರಿ ರೊಕ್ಕ ಕೊಟ್ರ ಆತ. ಏ ನೀರ್ ತಗೊಂಬ ಒಂಚರಿಗೆ ಅದಾಳಿಲ್ಲ ಈಕಿ ಒಳಗ ಮನ್ಯಾಗಿಲ್ಲ ಪಾಡಾತ. ಏನ್ ತುಡುಗು ಮಾಡ್ಲಿ ಇವತ್ತು ಮನ್ಯಾಗಿಂದ? ಈಗಿನ ಬಡದಿರ್ತಾಳೆ ಯಾವತ್ತು ಈ ಸಿಜ್ಜರಿಗೆ ಒಂದು. ಏನ್ ಬೈಬೇಕು? ಆ ಕ್ಯಾರಿ ಬ್ಯಾಗ್ ಕೊಡಂದ್ರ ನಾವು ಅಲ್ಲೇ ಕಸ್ಕೊಂಡು ಓಡಿ ಹೋಗಿ ಇಲ್ಲೇ ಇಟ್ಟಾಳ. ಏನೈತಿದ್ರ ಇದ್ರಾಗ ಏನದಾವ? ಬರೀ ಕಾಗದ. ಕ್ಯಾರಿ ಬ್ಯಾಗ್ ಕೊಟ್ಟಿಲ್ಲ ಅಂದ್ರೆ ಏನೋ ತಂದಿರ್ಬೇಕಾಕಿ, ಮುಚ್ಚಿಟ್ಟಿರ್ಬೇಕಾ ಎಲ್ಲರಿ? ಎಲ್ಲಿಟ್ಟಾಳು? ರೊಕ್ಕ ಅದಕ್ಕೆ ಜಾಬಲ್ ಹೆಂಗ್ ಸರಕ ಕ್ಯಾರಿ ಬ್ಯಾಗ್ ಕೊಡುವಳು. ಎಷ್ಟು ಜಾಬಡ್ ನೋಡ, ಕ್ಯಾರಿ ಬ್ಯಾಗ್ದಾಗ ಏನು ಇಲ್ಲತ್ತ ನಾ ಹೋಗಬೇಕ. ರೊಕ್ಕ ಮುಚ್ಚಿಟ್ಟಾಳ. ನಿನ್ನ ಕಾಣಕ್ಕೆ ಬಾ ಮಗಳ ರೊಕ್ಕ ತಿನ್ನಕಿ. ಇವನ್ನೆಲ್ಲ ತಗೊಂಡೋಗಿ ಇವತ್ತು ಮಜಾನ ಮಜಾ ಮಾಡಿ ಬಿಡುನು.
ರುಕ್ಕು ರುಕ್ಕು ಏ ರುಕ್ಕಮ್ಮ ನಮ್ಮ ಊರೇ ಊರಮ್ಮ, ಏ ರುಕ್ಕಮ್ಮ ನಮ್ಮ ಊರೇ ಊರಮ್ಮ, ರುಕ್ಕಮ್ಮ ನೂರು ಊರು ಸುತ್ತ ಬಂದೆ ರುಕ್ಕಮ್ಮ, ಏ ರುಕ್ಕಮ್ಮ ಏ ರುಕ್ಕಮ್ಮ.
ಸಾಕು ನಿಂದ್ರಿಸ್ರಿ ನಿಮ್ ಪುರಾಣ ನಿಮ್ ಹಾಡ್ನ. ಅಲ್ಲ ಬರುದು ರುಕ್ಕಮ್ಮ ರುಕ್ಕಮ್ಮ ಅಂತ ಹಾಡ ಹಾಡುದು, ಹಾಡ ಹಾಡಿನ ಮಳ್ಳ ಮಾಡಿ ನಿಮ್ಮ ಆಸೆ ತೀರ್ಸ್ಕೊಂಡು ಹೋಗುದು. ಹೋದ ವರ್ಷ ಉಗಾದಿಗೆ ಬಳೆ ಮಾಡಿಸ್ಕೊಡ್ತಾನ ಅಂದಿದ್ರಿ, ಮಾಡಿಸ್ಕೊಟ್ರನ?
ಆ
ಇಲ್ಲ. ಈಗಲ್ಲ ಇನ್ನೊಂದ್ ಎರಡು ತಿಂಗಳು ಹೋಗ್ಲಿ ಅಂದ್ರಿ. ಅಲ್ಲ ಈ ತಗಡಿನ ಮನ್ಯಾಗ ಬ್ಯಾಸ್ಗಿ ಬಂದ್ರ ಮೈಯಾಗ ಬೆವ್ರ ನೀರಲ್ಲ ಜಳಕ ಮಾಡಿದಂಗ ಆಕತಿ.
ಆ
ಅವಾಗ ಏನಂದ್ರಿ, ಹೋಗ್ಲಿ ಇನ್ನೊಂದ್ ನಾಲ್ಕು ತಿಂಗಳ ಇದನ್ನ ಕೆಡವಿ ಆರ್ ಸಿ ಸಿ ಮನೆ ಹಾಕ್ಸ್ಕೊಡ್ತಾನಂತಂದ್ರಿ. ಬರೀ ಇದ್ರಾಗ ಆಗಿ ಹೋತ ನಿಮ್ಮ ಜೀವನ. ಇದು ಯಾವಾಗ ತಂದು ಕೊಡುದು?
ಈದ್ ಯಾವಾಗಂದ್ರ ನೋಡಿಲ್ಲ
ಹೋ
ರುಕ್ಕಮ್ಮ ನೂರ ಊರು ತಿರುಗಿ ಬಂದೆ ರುಕ್ಕಮ್ಮ, ಏ ರುಕ್ಕಮ್ಮ.
ಹ್ಮ್
ಇದಕ್ಕೇನ್ ಹೇಳ್ತಿ ಈಗ? ಆ ಹ್ಮ್
ಅದಕ್ಕೆ ಅನ್ಕೊಂಡಿದ್ದೆ ನಾನು, ಬರೀ ಎರಡು ತಿಂಗಳು ನಾಲ್ಕು ತಿಂಗಳು ಎರಡು ತಿಂಗಳು ನಾಲ್ಕು ತಿಂಗಳು ಅಂದಾಗ ನನಗೆಲ್ಲೋ ಡೌಟ್ ಹೊಡಿತಿತ್ತು, ಏನ್ ತಂದು ಕೊಡ್ತಾನೋ ಇಲ್ಲೋ ತಂದು ಕೊಡ್ತಾನೋ ಇಲ್ಲೋ ಅಂತೇಳಿ ಸಂಶಯನೂ ಕಾಡ್ತಿತ್ತ. ಆದ್ರೆ ಈಗ ಸಂಶಯ ಮಾತ್ರ ಪರಿಹಾರ ಆತು. ಹ್ಮ್
ನೋಡಿಲ್ಲಿ, ನಾ ಮನಸ್ಸು ಮಾಡಿದ್ರೆ ಇಷ್ಟ ಯಾಕ ನಿನ್ನ ರೊಕ್ಕದಾಗ ಮುಚ್ಚಿ ಬಿಡ್ತೀವ.
ಹ್ಮ್ ಹಾ
ಆ
ಅದಕ್ಕಲ್ಲ ನಾನು ನೀವು ರೊಕ್ಕದಾಗ ಮುಸ್ತೀರಿ ಅಂತ ಗೊತ್ತಿದ್ದನ ನಿಮ್ಮನ್ನ ಇಷ್ಟಪಟ್ಟದ್ದು. ಹ್ಮ್
ಅಷ್ಟ ತಾಯ್ಕೋಕ್ ಹೋಗ್ಬೇಡ, ಇನ್ನ ಇಟ್ಟದಾವ್ ನೋಡಿಲ್ಲಿ.
ಅಯ್ಯೋ
ಆ
ಹ್ಮ್ ಹ್ಮ್
ಈಗೇನ್ ಹೇಳ್ತಿ?
ಇದಕ್ಕೇನ್ ಹೇಳೋದಂತೀರಲ್ಲ, ಇದಿದ್ರನ ಪ್ರಪಂಚದಾಗ ಬೆಲೆ, ಇದಿರ್ಲಿಲ್ಲ ಅಂತಂದ್ರ ಮನುಷ್ಯನ ಹತ್ರ ಹೆಣಕ್ಕಿಂತನೂ ಕೀಳಾಗಿ ನೋಡ್ಬಿಡ್ತಾರ. ದುಡ್ಡಿದ್ರನ ದುನಿಯಾ ಈಗಿನ ಕಾಲದಾಗ.
ಅದಕ್ಕೆ ಹೇಳ್ತಾರ ದುಡ್ಡೇ ದೊಡ್ಡಪ್ಪ, ಇವರಪ್ಪ ಯಾರಿಲ್ಲ ಅಂತ.
ಹ್ಮ್
ಆ
ಹೌದ್ ನೋಡು. ಹ್ಮ್ ಹೋಗ್ಲಿ ಬಿಡು. ಇನ್ನ ಇದಿಷ್ಟೆಲ್ಲ ಆದ್ಮ್ಯಾಲ ಒಂದು ಕಾರ್ ಗಾಡಿ ಕೊಡಿಸ್ಬೇಕಲ್ಲ.
ಕಾರ್ಗಡಿ, ಏಯ್ ನೀನ ಇದ್ದು ಬಳ ಕಾರ್ಗಡೆ ಯಾಕ?
ಹ್ಮ್
ಆ ಬಂಗಾರದ ಅರಮನೆನ ಕಟ್ಟಿಸ್ಕೊಡ್ತೀನಿ, ಇದಕ್ಕೇನಂತಿ?
ಹ್ಮ್ ಹೌದು, ಯಾಕಂದ್ರ ಇಷ್ಟಪಟ್ಟವ್ರಿಗೆ ಕೇಳಿ ಕೇಳಿದಂಗೆಲ್ಲ ತಂದು ಕೊಟ್ಟಾಗ ಅವ್ರ ಇಷ್ಟ ಈಡೇರೋದು. ಇಲ್ಲ ಅಂತಂದ್ರ ಯಾವ ಇಷ್ಟನೂ ಈಡೇರಂಗಿಲ್ಲ, ಯಾವ ಕೆಲ್ಸನೂ ಆಗಂಗಿಲ್ಲ. ಹೌದಿಲ್ಲ?
ಹೌದಿಲ್ಲ?
ಹ್ಮ್ ಹ್ಮ್
ಆ ಹಿಂಗ ಮಾತಿನ ಬರ ರೊಕ್ಕ ನೋಡ್ಕೊತ್ ಕುಂಡ್ರಕ್ಯೋ, ಬ್ಯಾರೆ ಏನಾರ ಮಾಡಕ್ಯೋ?
ಹಾ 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 ನಿಮ್ದು ಆಸೆ ಏನತ್ತ ಗೊತ್ತು ನನಗೆ.
ಹ್ಮ್
ಮೊದ್ಲು ಬರ್ರಿ ಊಟ ಮಾಡೋರಂತೆ.
ಊಟ ಊಟ ಆಮೇಲೆ ಮಾಡಕ್ಕೆತ್ತ, ಈಗ
ಹ್ಮ್ ಹೌದಾ?
ಆ
ಹ್ಮ್ ಗೊತ್ತಾತ ಏನಂತೇಳಿ. ಸರಿ, ಇವನ್ನೆಲ್ಲ ತೆಗೆದು ಟ್ರೆಸರಿಗೆ ಇಟ್ಟು ಬರ್ತೇನೆ, ನೀವು ಕೈಕಾಲ್ ಮುಖ ತಗೊಂಡ್ ಫ್ರೆಶ್ ಆಗಿ ಬನ್ನಿ.
ಆಮೇಲೆ ತೆಗೆದಿಡಕ್ಕೆತ್ತ ಈಗ.
ಯವ್ವ ಈಗ ಮನ್ಯಾಗ ನನ್ ಗಂಡಿಲ್ಲ. ಆ ಮೊನ್ನೆ ನಮ್ಮವ್ವ ನಮ್ಮಪ್ಪ ರೊಕ್ಕ ಕೊಟ್ಟು ಕಳ್ಸ್ಯಾರಲ್ಲ, ಇದ್ರ ಜೋಡಿ ಇದ ದಿನ ಹಾಕೊಳಕಾಕತಿ ಗುಳದಾಳಿ. ಚೈನ್ ತಾಳಿ ಮಾಡಿಸ್ತಾನ ನಾ, ದೊಡ್ಡದೊಂದು ಚೈನ್ ತಾಳಿ ಮಾಡ್ಸಿನಿ ಅಂದ್ರ ಎಲ್ಲಾರ ಹೋಗಲ್ಲೇ ಬರಲ್ಲೇ ಹಾಕೊಳಕಾಕತಿ. ಪತ್ತಾರ ಅಂಗಡಿಗೆ ಹೋಗಿ ರೊಕ್ಕ ಕೊಟ್ಟು ಬರ್ಬೇಕು. ನನ್ನ ಗಂಡ ಬರ್ಗುಡ್ದ ಪತ್ತಾರ ಅಂಗಡಿಗೆ ಹೋಗ್ತಾನ. ಅವ್ವ ಹಾ ಯವ್ವ ರೊಕ್ಕನ ಇಲ್ಲ ಯವ್ವ, ಎಲ್ಲಿ ಹೋದು ಇಲ್ಲೇ ಇಟ್ಟಿನಿ ಯವ್ವ. ಅಯ್ಯವ್ವ ದೇವ್ರ ಏನ್ ಮಾಡ್ಲಿ ಯವ್ವ, ಚೈನ್ ತಾಳಿ ಮಾಡಿಸ್ಬೇಕಂತ ಹೇಳಿ ಬೇಡಿ ಬಗಸಿ ನಮ್ಮ ಅವನ ಕಾಡಿ ಬೇಡಿ ರೊಕ್ಕ ಇಸ್ಕೊಂಡ್ ಬಂದಿನಿ ಯವ್ವ. ಭಗವಂತ ರ ಇಟ್ಟದ ರೊಕ್ಕನ ಇಲ್ಲ, ಯಾರು ಬಂದಿರ ಮನೆಗೆ ಯಾರು ಬಂದಿಲ್ಲ. ರೊಕ್ಕ ಇಟ್ಟ ಎಮ್ಮೆ ಹಿಡ್ಕೊಂಡ್ ಬರಾಕ್ ಹೋಗೇನಿ, ಅದಷ್ಟ ಅಲ್ಲಿ ಇಟ್ಟದ್ ಯಾರು ನೋಡಿಲ್ಲ, ನಮ್ಮ ಮನೆಗೆ ಯಾರು ಬಂದಿಲ್ಲ. ಯವ್ವ ಏನ್ ಮಾಡ್ಲಿ ಯವ್ವ, ರೊಕ್ಕನ ಇಲ್ಲ. ಒಂದ್ ಒಂದ್ ದುಡ್ಡ ಎರಡ್ ದುಡ್ಡ ಒಂದ್ ಲಕ್ಷ ಮ್ಯಾಲ್ದ ರೊಕ್ಕ. ಆ ನಮ್ಮ ಮನೆಗೆ ಯಾರು ಬರ್ತಾರ? ಆ ಇವ್ ಇವ ಹೋದಾನ, ಅವ್ ನನ್ನ ಗಂಡನ ಹೋದಾನ. ನಾ ಇಟ್ಟದ್ ನೋಡಿಲ್ಲ ಕರೆ ಹುಡ್ಕ್ಯಾಡಿ ಹೋದಾನ ಅವ್. ಯವ್ವ ಹೆಂಗ್ ಮಾಡ್ಲಿವ್ವ, ಇನ್ನು ಹೆಂಗ ಯಾರನ್ನ ಕೇಳಿ ಅವನ ಕೇಳ್ಬೇಕಂದ್ರ ಈಗ ಮನ್ಯಾಗೂ ಇಲ್ಲ ಯವ್ವ. ಅದ್ರ ಬಿಗದ್ ಬೀಳಿಲ್ಲ ಯವ್ವ, ಏನ್ ಹಂಪಾಗಿ ಗಂಟು ಬಿದ್ದತ್ ನನಗ, ಹಂಗಾಗಿ ಹೆತ್ತೈತಿ. ಆ ಮನ್ಯಾಗ ಏನು ಒಂದ್ ರೂಪಾಯಿ ನಿಂದ್ರ ಗುಡುವಲ್ಲ, ಬಂಗಾರ ನಿಂದ್ರ ಗುಡುವಲ್ಲ, ಎಲ್ಲಿ ಇಟ್ಟದ್ ನೋಡ್ತೈತಿ ಆಮೇಲೆ ಅದ್ರ ಕಣ್ಣಾಗ ಮಣ್ಣು ಬೀಳಲಿ. ನಾ ಇಲ್ಲದಾಗ ಒಟ್ಟು ತುಡುಗ್ ಮಾಡ್ಕೊಂಡ್ ಹೋಗೋದ ಕಲ್ತಾನ. ಆ ಒಂದ್ ತಿಂಗಳ ಹಿಂದ ಕೊಳ್ಳಾನ ಬೋರ್ಮಾಳ ತೆಗೆದಿಟ್ಟಿನಿ, ಅದನ್ನ ಓದ ಆಕಿ ಹೆಣಕ ಬಡ್ತಾನ. ಆ ಈಗ ಹದಿನೈದು ದಿವಸದಿಂದ ಹತ್ತು ಸಾವಿರ ರೂಪಾಯಿ ಎಮ್ಮೆ ಹಾಲಿನ ಗೌಳ್ಯಾಗ ಕೊಟ್ಟು ಹೋಗಿದ್ದ, ಅವಂಗ ಹೇಳಲ್ದ ತೆಗೆದಿಟ್ಟಿನಿ. ಅವನು ಹತ್ತು ಸಾವಿರ ರೂಪಾಯಿ ಓದ ಕೇಳಂಟ್ಲೆ ದೇವ್ರಾಣಿ ಮಾಡ್ತಾನ, ದಿಂಡ್ರಾಣಿ ಮಾಡ್ತಾನ, ಎಟ್ಟರ ಸುಳ್ಳಾಣಿ ಮಾಡದ್ ಕಲ್ತಾನ. ಆ ನನ್ನ ಮನಿ ಎಲ್ಲ ಮಸೂತಿ ಮಾಡಿಟ್ಟಾನ ಯವ್ವ, ಮನಿ ಎಲ್ಲ ಮಸೂತಿ ಮಾಡಿಡಾಕತ್ಯಾನ. ಆ ಆ ಆಕಿ ಹಾದ್ರಗಿತ್ತಿ ಹೆಣಕ ಓದೋದ್ ಬಡಿಯಾಕತ್ಯಾನ. ಇದಾಳ ರುಕ್ಕಿ ಜಿಂಗರ್ ಬಿಲ್ಲಿ ಹಾದ್ರಗಿತ್ತಿ ಆ ಆಕಿ ಹೆಣಕ ಓದೋದ್ ಬಡಿಯಾಕತ್ಯಾನ. ಎಲ್ಲಿದ ಮೂಲ ಆಗೈತಿ ಆಂಬಲ್ ಯವ್ವ, ಇವನ ನೋಡ್ಕೊಂಡ್ ಕೂತೈತಿ ಆಂಬಲ್, ನನ್ನ ಗಂಡನ ನೋಡ್ಕೊಂಡ್ ಕೂತಿಳಿ ಆಂಬಲ. ಬಿದ್ದಾಡಿ ಊರ್ ಬಿದ್ದಾಡಿ ಬಿಡಂಗಿಲ್ಲ. ಅವನ ಅಪ್ಪನ ಕರೆಸ್ತಾನ, ಕರಿತಾನ ನಮ್ಮವ್ವ ನಮ್ಮ ಅಪ್ಪನ ಕರೆಸ್ತಾನ, ಕರೆಸಿ ನ್ಯಾಯ ಮಾಡ್ತಾನ. ಇಲ್ಲಕರ ಆಕೆ ಜೋಡಿ ಇರ್ಬೇಕು, ಇಲ್ಲಕರ ನನ್ ಜೋಡಿ ಮನ್ಯಾಗ ಬಾಳೆ ಮಾಡಿರ್ಬೇಕು. ಹಾ ಇಟ್ರಲ್ಲೇ ಬಿಡಂಗಿಲ್ಲ ಆಕಿನ. ನೋಡಕತ್ತ ಆಕಿನ ಹಿಡಿದು ತಲೆನ ಬೋಳಸ್ತಾನ ಆಕಿನ, ಬಿದ್ದಾಡಿನ ಊರ್ ಬಿದ್ದಾಡಿನ. ಆ ಹಿಂಗ ಬಿಟ್ರ ಮನಿ ಎಲ್ಲ ಮಸೂತಿ ಮಾಡ್ತಾನ. ನಮ್ಮ ಅವ್ವನ ನಮ್ಮ ಅಪ್ಪನ ಕರ್ಕೊಂಡ್ ಹೋಗ್ಕನ. ಹಾ ಸಾಕಾಗೈತಿ ಅವ್ವ ನನಗೂ. ಯವ್ವ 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 ಬಾಯಿಲೆ ಹೊರಗ ಬಾ ಹೊರಗ.
ಯಾಕೋ ಯವ್ವ? ಆ ಏ ಇದಾರ ಹೋಗ್ಯದಿ, ಬೇಕ್ ಬೇಡದೆಲ್ಲ ಕಟ್ಟೆ ನಿನಗ. ಬಡ್ದ ನಾವ್ ಬಾಡೆ, ಆ ಬಡ್ದ ನೆನದಿ ಬಂದದಿ ಇಂಥ ಮನ್ಯಾಗ ಓಡಿ.
ಇಲ್ಲ ಯವ್ವ, ನೀವು ರೊಕ್ಕ ಕೊಟ್ಟಿರ್ಲ, ಆ ರೊಕ್ಕನ ಎಲ್ಲಾ ತಗೊಂಡ್ ಹೋಗ್ಯಾನ ಯವ್ವ.
ಹಾ ಹಾ
ನನ್ನ ಎದಿನ ಹೊಡೆದು ಸಳ್ಳ ಅಂತ ಹೋಗೈತಿ, ನನ್ನ ಎದಿನ ಹೋಗೈತಿ ಯವ್ವ.
ಯವ್ವ, ಹಾ ಲಕ್ಷ ರೂಪಾಯಿ ಎಲ್ಲ ಹೋದ ಬಿತ್ತಾನ್ ಕತಿ ಇಟ್ಟಿನಿ ಯವ್ವ. ಗುಳ್ದಾಳಿ ಮಾಡಿಸ್ತಾನ ತಂದು ಓದಿ ಯವ್ವ. ನಿನ್ ಏನ್ ಹೇಳಿ ಯವ್ವ, ಎಲ್ಲ ಅಳಗಾಲ ಬರ್ದಿದ್ದ ನಾವೇನ.
ಯವ್ವ, ನನಗ ಒಟ್ಟ ಮನಿನ ಎಲ್ಲ ಮಾರ್ತಾನೆ ಆಮೇಲೆ ಅನ್ಸಾಕತೈತಿ. ಅವ ಬಾಳೆಕ್ ಹಾಕಿದ್ದಂದ್ರ ತಿಂದ ಉಂಡ ಹಾಳ್ ಮಾಡ್ರ ನನಗೇನು ಅನಸ್ತಿದ್ದಿದ್ದಿಲ್ಲ. ಆಕಿ ಒಬ್ಬಾಕಿ ಆಕಿ ರಾಂಡಿ, ಆಕಿ ಓದ ಆಕಿ ಹೆಡ್ಕ ಬಡಿಯಾಕತ್ಯಾನ.
ಹಾ, ಹೆಂಗಸನ್ ಇಟ್ಟಾನ? ಯವ್ವ ಒಳ್ಳೆ ತಿಳಿದಿನಲ್ಲ ಯವ್ವ, ಅವನ ಹಲ್ಲನ ಹಾಟ್ ಸುರುಲಿ. ಏ ಮುದುಕ ಬಾರ, ಹೊರಬಿದ್ದ ಏನ್ ಮಾಡತ್ತಿ ಒಳಗ?
ಏ ಏನ ಯವ್ ಯವ್ ಇದೇಗ ಹೋಗಿದ್ಲೆ, ಈಗ ಮತ್ತೆ ಹೊಳ್ಳಿ ಬಂದದಿ.
ಹ್ಞೂ ಅಪ್ಪ, ನಿಮ್ಮನ್ನ ಕರ್ಕೊಂಡ್ ಹೋಗ್ಬೇಕಂತ ಬಂದಾನಿ.
ನಮ್ಮನ್ಯಾಕವ ನಮ್ಮನ್ಯಾಕ ಕರ್ಕೊಂಡು ಹೋಕ್ಕಿ?
ಆ ಹುಡುಗಿನ ಏನ್ ಕೇಳ್ತಿ, ಊರಾಗ ಒಂದ್ ಹೆಂಗಸನ್ ಇಟ್ಟಾನತ್ತ.
ಲೇ ಏನು ಮಾತಾಡ್ತೇತನ್ನ, ಹೆಂಗಸನ ಇಡ್ತಾನೋ ನಿನ್ನ ಬೇಬರ್ಸಿ ತಂದ.
ಅವ್ವ
ಯವ್ ಕರೇನ?
ಕರೇನ ಅಪ್ಪ, ಅವ ಹೇಳೋದ್ ಕರೇನ. ಇವ್ ನೀವು ರೊಕ್ಕ ಕೊಟ್ಟು ಕಳ್ಸಿರ್ಲ ದೊಡ್ಡ ಗುಳ್ದಾಳಿ ಮಾಡ್ಸಾಕ, ಅವ್ ಹೇಳಲ್ದ ಇಟ್ಟಿನ ಲಕ್ಷ ರೂಪಾಯಿ.
ಹ್ಞೂ ಮತ್
ನಾ ನಾ ಎಮ್ಮಿ ಹಿಡ್ಕೊಂಡ್ ಬರ್ಗುಡ್ದ ಲಕ್ಷ ರೂಪಾಯಿನ ಎಲ್ಲ ತಗೊಂಡ್ ಹೋಗ್ಬಿಟ್ಟಾನ, ಒಂದ್ ರೂಪಾಯಿ ಇಟ್ಟಿಲ್ಲ ಅದ್ರಾನು.
ತಗೊಂಡ ಹೋಗ್ಬಿಟ್ಟಾನ.
ಹ್ಮ್
ನಿನಗ ಕೊಡಬೇಡ ಅಂತ ಹೇಳಿನೋ ಮಾಡಿ ಹುಡುಗಿ ಮಗಳದ ಕುತ್ತಿಗೆ ಕೋದಿಟ್ಟು ನಿನ್ ಇಟ್ಟು ಬರ್ಲಿ ಓದ.
ಅಲಾ ಬೇಬರ್ಸಿ ಸುಮ್ಮನೆ ನಿನ್ನ ನೀವೊಂದೇನ್ ಹತ್ತಿದಿ?
ನನಗ ಸುಮ್ಮಿರತ್ತೇನ
ಅಲಾ ಅವಳು ಹಿರ್ದವಳ ಹಡ್ಡಿ ಇಂಥ ಚಟಕ್ ಗಂಟು ಬಿದ್ದಾಳ ನಾ ಅವಳಾಕಿ. ತಂಗಿ ಅವಳು ಎಲ್ಲಿದ್ರು ಬಿಡುದು ಬೇಡ ಆಕಿನ, ಆಕಿನ ಒದ್ದು ಎಳ್ಕೊಂಡು ಬರೋನು ನಡಿ ಆಕಿನ ಆಕಿನ.
ಹ್ಞೂ ಅಪ್ಪ,
ಮುದುಕ, ಇದನ್ ಹಿಂಗ ಬಿಡುದ್ ಬೇಡ.
ಹಾ
ಅವನು ಒದ್ದು ಬಾಳ್ಯಾನ ಯಾಕೋ ಬರ್ನು ರೊಕ್ಕ ಉಸುಲ್ ಮಾಡ್ಕೊಂಡ ನಡಿ. ಏ ತಂಗಿ ನಡಿ ಹೋಗುನ.
ನಾ ನಾವ್ ಅಲ್ಲೇವ, ನಾ ಏನ್ ಒಟ್ಟ ಅವನ ಮನಿ ಕಟ್ಟಿ ಕಲ್ ಏರಂಗಿಲ್ಲ ನಾ. ಹಾ,
ಯವ್ವ ವಾಲ್ಯ ಅನ್ಬೇಡ, ಒಂದ ದುಡ್ಡಲ್ಲ ಎರಡ ದುಡ್ಡಲ್ಲ,
ನಾ ಬರಂಗಿಲ್ಲ ಗಂಡ ಮನಿಗೆ, ಇಲ್ಲೇ ತವ್ರ ಮನ್ಯಾಗ ಇರ್ತನ.
ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಕಳ್ಸ್ಯಾನ ಯವ್ವ, ನಡಿ.
ಹಾ, ನಾವ್ ಅಲ್ಲಿ ಅಂದ್ರ ಅಲ್ಲಿವ, ನೀವ ಹೋಗ್ರಿ. ನಾ ಮನಿ ಕಟ್ಟಿ ಕಲ್ ತುಳಿಯಂಗಿಲ್ಲ ಅಂದ್ರ ತುಳಿಯಂಗಿಲ್ಲ.
ಏವಾ ಏ ಯವ್ವ, ಅವ ಯಾವನೋ ಹೆಂಗಸನ್ ಇಟ್ಟಾನಂತ ಹೇಳಕತ್ತದಿಲ್ಲ, ಅದು ಖರೇ ಚೌಕಾಸಿ ಎಲ್ಲ ಆಗ್ಬೇಕು, ಅದಕ್ಕಾಗಿ ನಡಿ ಹೋಗುನು ಮೊದಲ.
ಆ ನಾನು ಬರಬೇಕ.
ಹ್ಞೂ ನಡಿ ಮೊದಲು ಮುಂದಾಗ ನೀನು, ಆಕೆ ಯಾವಾಗಿದಾವ ತೋರ್ಸಕ್ಕಿತ್ತ ನೀನು.
ಆ ನಡ್ರಿ ಬರ್ರಿ, ನಾನು ಬರ್ತನ. ಆ ಆ
ಹಾ ನಡಿ
ನಡಿ ಅವ್ವ ನಡಿ ಮೊದಲು ನಡಿ.
ಗುಳು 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 ವ್ಯಾಪಾರ ಬೇಡ, ಒಮ್ಮೆ ಗರ್ಸಿನಾಗ ಊಟ ಬಡ್ದಂಗ ಆಗ ನ್ಯಾಯ.
ಹಾ ಆಗ್ಲೇ ಮತ್ತ ಅದಕ್ಕೇನೈತೆ, ನಡಿ
ಹಾ ಬರ್ರಿ, ಅವಂಗ ಯಾರು ಅಂಜಿಕಿಲ್ದಾಗ ಆಗೈತೆ ಅವಂಗ. ಹಂಗ ಬಿಟ್ರ ಅವ
ನಡಿ ಯವ್ವ.
ತಲೆ ಮೇಲೆ ಕೂತ್ ಮೆಣಸಿಕಾಯಿ ಇರ್ತಾನ ಅವ. ಹಾ, ಬಾಗ್ಲ ಹಿಕ್ಕೈತೆ, ಬಾಗ್ಲ ಹಿಕ್ಯಾನ, ಅಲ್ಲೇ ಹೋಗ್ಯಾನ, ಆಕಿ ಮನೆಗೆ ಹೋಗ್ಯಾನ ಅವ.
ಆಕಿ ಮನೆಗೆ ಹೋಗ್ಯಾನತಿ ನೋಡಿ ಆಕಿ ಮನೆ.
ಹಾ, ಅಲ್ಲೇ ಹೋಗ್ಯಾನ ಅವ. ನೋಡೇನ್ಲೇ?
ಬಾ ಹೋಗುನ.
ನಡಿ ಬಾ ಮುಂದಾಗ ಬಾನಿ.
ಆ ಹಾ, ನೀವ ಕೇಳೋದ.
ಹಾ ನಾ ಕೇಳ್ತಿ ಬಾನಿ, ಬಾ ಮುಂದಾಗ ಬಾನಿ, ನಡಿ ಮೊದಲು.
ಹಾ ನಡ್ರಿ ಬರ್ರಿ.
ಮುಂದೆ.
ಹಾ
ಮತ್ತೇನ ಹೋಗಿ ಬರ್ಲೇನ?
ಹೋಗಿ ಬರ್ತೀರಾ? ಲಗುಟ್ ಬರ್ರಿಲ್ಲ ಹೊಳ್ಳೆ.
ಏಕ
ಏನಿಲ್ಲ, ಊಟಕ್ಕ ಚಿಕನ್ ಸುಕಾರ ಮಟನ್ ಸುಕಾರ ಮಾಡ್ತನ, ಲಗುಟ್ ಹೊಳ್ಳಿ ಬರ್ರಿ.
ಚಿಕನ್ ಬಿರಿಯಾನಿ?
ಹ್ಮ್ ಹ್ಮ್ ಹ್ಮ್
ಹಾ ಆಯ್ತು, ದನಕ್ಕೆ ಮೇವು ಉಗದವನ
ಹಾ ಲಗುಟ್ ಬರ್ಬೇಕು ಮತ್ತ. ಹಾ ಹ್ಮ್ ಆಯ್ತ ಸರಿ, ಲಗುಟ್ ಬರ್ರಿ.
ಓ ದವನ ಬರ್ತೇನೆ. ಹಾ
ಏನಾಯ್ತ ನಿಮ್ ಬರೋ ಮಟ ನೀವು ಕಾಕೋತ ನಿಂದಿರ್ತನ, ಬೇಜಾರ್ ಹಾಕೋತ ಒಬ್ಬಾಕಿಗೆ ಬರ್ಬೇಕು. ಹ್ಮ್ ಲಗುಟ್ ಬರ್ಬೇಕು.
ಏಯ್ ದನ ಹಸಿದಿರ್ತಾವು. ಹಾ
ಹ್ಮ್ ಹ್ಮ್ ಏನ್ ಹೇಳ್ತನ?
ಹ್ಮ್
ಯಾರು ಇಲ್ಲ, ಅಲ್ಲೇ ನೋಡ್ತೀರಿ?
ಲೇ ನಮ್ಮ ಅತ್ತಿ ಮಾವ
ಹಾ,
ನೋಡಲಿ, ನನ್ನ ಹೆಂಡತಿನೂ ಬರಾಕತ್ಯಾಳ.
ನಿಮ್ಮ ಅತ್ತಿ ಮಾವ ನಿನ್ ಹೆಂಡತಿ ಬರತ್ತಾರ.
ಹ್ಮ್,
ನೀವು ಒಳಗಿರ್ರಿ, ಒಳಗಿರಿ ನೀವು.
ಏನ್ ಹೇಳ್ತಿ ನೀನ ಹೇಳ್ಬಿಡ. ಹಾ
ಸುಮ್ನೆ ಧೈರ್ಯದಿಂದ ಒಳಗಿರಿ ನೀವು. ಬರ್ಲಿ. ಹಾ, ಬಂದಿನ್ ನಾ ಹೇಳ್ತ ನಾನು.
ಬರ್ರಿ ಅವ್ವ. ಯವ್ವ ಇದ ಮನಿ ನೋಡ.
ಇದ ಮನಿ
ಇದಾನವ ಮನಿ.
ಹಾ
ಬಾಗ್ಲ್ ಹಿಕ್ಯಾತ್ಲೆ
ಯವ್ವ ನೀ ಎಲ್ಲ ಬಾಗಿಲ್ ಹಿಕ್ಕೈತೈತಿ, ಬಾಗಲ ಹಿಕ್ಕ್ಯಾರ ಕರೆ ಒಳಗ್ ಕೂತಿರ್ತಾರ. ಹಾ ಬಾಗಲ ತೆರ್ಸದನ್ ಬಿಡ್ಬೇಡ.
ಗಪ್ ಹಂಗಾರ ನಾ ಎಬಸ್ತಾನ ಗಪ್ನಿ ಹೋಗಿ ಗಪ್ನಿ.
ಹಾ ಹೋಗ್ ಒದ್ರ ಒದರ್ಸ ತೆರೇನ ಯಾರ್ದಾರ ಒದ್ರ.
ಯಾರ್ದಾರಿ
ಯಾರು
ಯಾರ ಬಾಗ್ಲ ತೆಗೀರಿ.
ಯಾರವ ನೀನ?
ಅವ ಅದಾನ ಇಲ್ಲಿ.
ಯಾರವ?
ನನ್ ಗಂಡ ಅನ್ಸ್ಕೊಂಡ ಅದಾನ ಇಲ್ಲಿ. ಬಾ ಇಲ್ಲಿ ಹೊರಗ ಬಾ, ಹೊರಗ ಬಾ ಇಲ್ಲಿ.
ಏಯ್ ಕೈ ಬಿಡ, ಕೈ ಬಿಡ.
ಆ ಯಾರ್ ನೀವು?
ಯಾರ್ ನೀವ? ಹಾ, ಯಾರ್ ನೀವ?
ಆ
ಬಂದ್ ನನ್ನ ಮನಿ ಬಾಗ್ಲಿ ಬಂದ್ ನಾನು ಹೊರಗ್ ತಗೊಂಬಂದ್ ನನ್ ಜೋಡಿ ಮಾತಾಡಕ್ ನಿಂತ ಯಾರ್ ನೀವ? ಏನಾಯ್ತು ಕಾರಣ?
ನೋಡಲ್ಲಪ್ಪ, ಏನು ಗೊತ್ತಿಲ್ದಾರ್ಗತ್ತೆ ಯಾರ್ ನೀವು ಅತ್ತಾಳ. ಹಾ ನನ್ಗೆಲ್ಲ ಗೊತ್ತೈತಿ, ಎಲ್ಲ ಗೊತ್ತೈತಿ. ನಾಟಕ ಹಚ್ಚಬೇಡ ನೀ ನನ್ ಮುಂದ.
ಏನ್ ಏನ್ ಗೊತ್ತೈತಿ?
ಹಾ ನನ್ ಗಂಡ ಬಂದು ಇಲ್ಲಿ ಇರೋದು ಗೊತ್ತೈತಿ ನನಗ.
ನೀನು ಗಂಡ ಬಂದ್ ಇಲ್ಲಿ ಇರೋದ್ರ ಗೊತ್ತೈತಿ?
ಲಕ್ಷ ರೂಪಾಯಿ ತಂದು ನಿನ್ನ ಹೆಡ್ಕ ಬರ್ದಾನವ.
ಹಿಂಗ ಮಾತಾಡ ಯಾರ್ದಾರ ಬಾಯಕ್ ನೀರ್ ಹಿಡ್ದಿ?
ಯಾರ್ ಬಾಳ್ಯಾಕ ನೀರ್?
ಹಾ,
ನನ್ನ ಬಾಳ್ಯಾಕ ನೀರ್ ನೀರ್ ಹನ್ಸತೇನಿ.
ನಿನ್ನ ಗಂಡ ನೀ ಇಟ್ಕೋಬೇಕು ನೆಟ್ಗ, ಮತ್ತೊಬ್ರ ಮನಿಗ್ ಬರುವಂಗ ಯಾಕೆ ಬಿಡ್ಬೇಕು?
ಹಾ
ಏ ಬಾಯಿ, ಹಿಂಗ ಬಾಯಿ ಮಾಡಿಕರಿಂದ ಎಟ್ಟ ಮನಿ ಹಾಳು ಮಾಡಿದೀನಿ.
ಕೇಳಪ್ಪ.
ಅಲ್ಲ ತಂಗಿ, ನಾನ್ ಮಳೆ ನಿನ್ ಮನಿಗೆ ಎಷ್ಟ್ ದಿವ್ಸ ಆತ್ ಬರಾಕೈತಿ? ಯಾರು ಅಂತ ಹರ್ಸ್ಬೇಕತ್ತೀನಿ.
ಈ ನಮನಿ ನೀವು ಮೂರು ಮಂದಿ ಮಾತಾಡಕತ್ತೀರಲ್ಲ, ನೀವ್ ಮೂರು ಮಂದಿ ಮ್ಯಾಗ ಕಂಪ್ಲೇಂಟ್ ಕೊಡ್ತಾನ.
ಏಯ್ ನಿಂದ್ರ,
ಕಂಪ್ನಿ
ಏನ?
ಕಂಪ್ಲೇಂಟ್ ಹಿಂದಿನ ಕೊಡಕ್ಕೆ ನನ್ ಗಂಡ ಅದಾನೋ ಇಲ್ಲ ಚೆಕ್ ಮಾಡ್ತಾನ ಒಳಗ್ ಹೋಗಿ.
ಹೋಗ್ಯವ್
ಹಾ ನಿಂದ್ರ ನೀ ಇಟ್ಟ.
ಏಯ್, ನನ್ ಮನಿ ಒಳಗ್ ಹೋಗಕ್ ನೀ ಯಾರ? ನೀಂದ್ರಿ ಹೊರಗ.
ಆ ಯಾಕ ನನ್ ಮೇಲೆ ತಬಾಣಿಕೆ ಮಾಡಕತ್ತಿ?
ಹಾ, ಎದಕ್ಕ ನನ್ ಮನಿ? ಹಾ,
ನನ್ ಗಂಡ ಅದಾನೋ ಇಲ್ಲ ನೋಡ್ತನ.
ಏನ್ ನೋಡ್ತಿ?
ಹಾ ಕಂಪ್ಲೇಂಟ್ ಕೊಡಕ್ಕೆ, ಹಿಂದಿನ ಕಂಪ್ಲೇಂಟ್ ಕೊಡಕ್ಕೆ ನೋಡ್ತಾನ ಮೊದಲ.
ಅದ ಏನ್ ನೋಡ್ತಿ? ಏನ್ ನೋಡ್ತಿ?
ಹೇಳುವ, ಒಳಗ್ ಹೋಗಿ ನೋಡು ನೀ.
ಹಾ ನೋಡಕ್ಕೆ ಅಂದ್ರ ನೋಡಕನ.
ಎದಕ್ ಎದಕ್ ನನ್ ಮನೆಗೆ ಎದಕ್ ಹೋಗಿ?
ಏನಾಕೈತೆ ಆಗ್ಲಿ ನೋಡ್, ಒಳಗ್ ಹೋಗಿ.
ಆ ನಿನ್ನ ಮನ್ಯಾಗ ಏನ್ ತುಡುಗ್ ಮಾಡಕ್ ಹೊಂಟಿಲ್ಲ, ನನ್ನ ಗಂಡ ಅದಾನೋ ಇಲ್ಲ ನೋಡಕ್ ಹೊಂಟೇನಿ.
ನನ್ ಮನೆಗೆ ಎದಕ್ ಹೋಗಿ? ಹಾ,
ಸರಿ ಹಾ
ಹಂಗೇನಾರ ಹೋದ ತುಡುಗ ಮಾಡಕ್ ಬಂದಾರ ಕಂಪ್ಲೇಂಟ್ ಕೊಡ್ತಾನ.
ಏ ತಂಗಿ, ಹೋಗ್ಬಾಕಿಲ್ ಗಚ್ಚ ಹಂಗ್ ಹಿಡ್ಕೋತನ.
ಏ ಏನ್ ಏನ?
ಹೇಳ
ಹೋಗ್ಯವ್ ಹೋಗ್ಯವ್ ಹೋಗಿ ನೋಡದಾನಿಲ್ಲ ಅವಳ ಅವಳಕಿನ.
ನೋಡ್ತಾನ. ನನ್ನ ಮೇಲೆ ಜಿಗದಾಡಕತ್ತಾಳ ಅಂದ್ರ ನಾನು ಬಿಡಂಗ ಇಲ್ಲ. ಬಡ್ಡ್ಯಾಗ ಡೊಕ್ಕೊಂದ ನಾನು ಇಲ್ಲಿ ಇಲ್ಲಿ ಇಲ್ಲ, ಎಲ್ಲಿ ಮುಚ್ಚಿಟ್ಟಾಳ ಅವನ? ನನ್ನ ಗಂಡನ ಎಲ್ಲೇ ಮುಚ್ಚಿಟ್ಟಾಳಿಕೆ ಬಿದ್ದಾಡಿ. ಅವ್ವ ಇಲ್ಲಿ ನಿಂತದೆನ್ನಿ, ನಾ ಎಲ್ಲ ಒಳಗ್ ಹುಡುಕಾಡಕತ್ತೇನೆ. ಆ ನನ್ನ ಮೇಲೆ ಜಿಗದಾಡಕತ್ತಾಳ ಆಕಿ ಬೊಬ್ಬನೆ. ಕಂಪ್ಲೇಂಟ್ ಕೊಡ್ತಾಳ, ಕಂಪ್ಲೇಂಟ್. ಬಾರ ಚಂದ್ರಮ್ಮ ಬಾ, ಬಾಯ್ ಕಡೆ ನಿತ್ತಾನಿಲ್ಲಿ ಡಕ್ಕೊಂದ. ನಿನ್ನ ಬಾಯಿಲೆ ನಿನ್ನ ನಿನ್ರಿ ಬರ್ರಿ ಹೊರಗ ನೋಡ್ರಿ.
ಹೊರಗೆ ಹೋಗಿ ಮರ್ಯಾದೆ ಕಳಿಬೇಡ, ನಿನ್ ಕೈ ಮುಗಿತನು.
ಆ ಮರ್ಯಾದೆ ಅಂತ ನೀ ಮರ್ಯಾದೆ ಬಾಳ ಐತ್ ನಿನ್ ಹತ್ತೇಕ.
ಹ್ಮ್
ನಿನ್ ಹತ್ತಕ್ ಮರ್ಯಾದೆ ಇದ್ರ ಇಲ್ಯಾಕ ಬರ್ತಿದ್ದೆ ಈ ಜಾಗಕ್ಕ? ಕಬರ್ಗಡಿ ಹಳೆ ಕಬರ್ಗಡಿ ನಡಿ.
ಬಟ್ ಬಾಯಿ ಮಾಡಕಿನ ಬಾ ಹಂಗಾದ್ರೆ ಹೊರಗೆ.
ನಡಿ ಹೊರಗ, ನಡಿ ನಡ್ರಿ ಹೊರಗ. ಆಗ ಕಂಪ್ಲೇಂಟ್ ಕೊಡ್ತಾನ ಜಿಗದಾಡಕತ್ತೇಳಿ ನೋಡಕಿ. ಆ ಈಗ ಎಲ್ಲಿ ಬಂದ ನನ್ ಗಂಡ? ಒಳಗ್ ಗಂಡನ್ ಇಟ್ಕೊಂಡ ಇಲ್ಲತ್ತಿದ್ಲೆ, ಈಗ ಎಲ್ಲಿದ್ ಬಂದ? ಒಳಗ ಇದ್ಲೆ, ಎಳ್ಕೊಂಡ್ ಬನ್ನಿ ಈಗ.
ಅಲ್ಲ, ನಿನ್ನ ಗಂಡ ನೀ ಚಂದ ಹಂಗ ಇಟ್ಕೊಂಡ್ರ ನಮ್ಮಂತವ್ರ ಮನಿಗೆ ಯಾಕೆ ಬರ್ತಾನ?
ಆ?
ಆ ನಿನ್ ಗಂಡ ಸಿಕ್ಕಾನಿಲ್ಲ, ಸುಮ್ ಕರ್ಕೊಂಡ್ ಹೋಗ.
ಏ ಕಸ್ಮಾಲ, ಹಿಂಗ ಗಂಡು ಹೆಣ್ಮಕ್ಳ ಹೋಗ್ತಾನ ಹಸ್ಕೋಬೇಡ, ದುಡ್ದು ತಿನ್ನ.
ಲೇ ಕಸ್ಮಾಲ್ಗೇಡಿ, ಓಣ್ಯಾಗ ನಿತ್ತ ಇಬ್ಬರದು ಮರ್ಯಾದೆ ತೆಗಿಬ್ಯಾಡ್ರಿ, ಮೊದಲ ಮನಿಗ್ ಹೋಗೋಣ ನಡ್ರಿ ನಡ್ರಿ.
ಮತ್ ನನ್ನ ಲಕ್ಷ ರೂಪಾಯಿ.
ಏನು ರೊಕ್ಕ? ರೊಕ್ಕ ಕೇಳಾಕ್ ಬಂದಿಲ್ಲ, ದೇವ್ರ ಹುಂಡಿಗೆ ಹಾಕಿದ ರೊಕ್ಕನು ಒಂದ, ನಮ್ಮಂತವ್ರತೆಕ್ ಬಂದದ ರೊಕ್ಕ ಒಂದ. ಸುಮ್ಮನ ಹೋಗಿನ. ಹ.